Hi guys, welcome back to my YouTube channel. ಇದು ಬಂದು ನನ್ನ ಮಂಗಳವಾರದ ವ್ಲಾಗು. ಸೊ ಮಂಗಳವಾರ ನನ್ನ ಮಗಳಿಗೆ ಎಕ್ಸಾಮ್ ನಡೀತಾ ಇತ್ತು. ಹಾಗಾಗಿ ಅವಳ ಮಾರ್ನಿಂಗ್ ಬೇಗ ಏಳಿಸಿ ಒಂದು ಲೋಟ ಕಾಫಿ ಕುಡಿಸಿ ಸ್ವಲ್ಪ ರಿವಿಷನ್ ಮಾಡ್ಕೊ ಅಂತೇಳಿ ಅವಳನ್ನ ಕೂರಿಸಿದ್ದೆ. ಜೊತೆಗೆ ನಾನು ಒಂದು ಕಾಲು ಗಂಟೆ ಕೂತ್ಕೊಂಡೆ, ಇಲ್ಲಾಂದರೆ ಅವಳು ರಿವಿಷನ್ ಮಾಡಲ್ಲ ಅಂಥೇಳಿ. ಇನ್ನು ಟ್ಯೂಷನ್ ಇಲ್ಲದೆ ಇರೋದ್ರಿಂದ ಮನೇಲೇ ಓದ್ಕೋತಾ ಇದ್ಲು. ಇನ್ನು ಅವಳಿಗೆಲ್ಲ ಓದಿಸಿ ಕಾಫಿ ಎಲ್ಲ ಕೊಟ್ಟು ನಾನು ಒಂದು ಲೋಟ ಕಾಫಿ ಕುಟ್ಕೊಂಡು ಇವತ್ತು ಸಿಂಪಲಾಗಿ ಒಂದು ರಂಗೋಲಿ ಬಿಡೋಣ ಅಂತೇಳಿ ಒಂದು ರಂಗೋಲಿ ಬಿಟ್ಟು ಇನ್ನು ತಿಂಡಿಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡೋದಕ್ಕೆ ಬಂದೆ. ತಿಂಡಿ ಬಂದು ಚಪಾತಿ. ಚಪಾತಿ ಹಿಟ್ಟನ್ನ ಬೆಳಗ್ಗೆನೇ ನಾನು ನೀಟಾಗಿ ಚೆನ್ನಾಗಿ ಕಲಸಿಟ್ಟಿದ್ದೆ. ಅದ್ರ ಜೊತೆಗೆ ಇದು ಬಂದು ಚಿಕನ್ ಚಾಪ್ಸ್ ಇತ್ತು ಸ್ವಲ್ಪ, ಹಾಗಾಗಿ ಅವಳೊಬ್ಳಿಗೆ ಅಂತೇಳಿ ಅದನ್ನು ಹಾಕ್ಕೊಟ್ಟೆ. ಚಪಾತಿನ ಒಂದು ಅರ್ಧ ಗಂಟೆ ಚೆನ್ನಾಗಿ ಕಲಸಿಟ್ಟ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಒತ್ತಿ ತಿನ್ನೋದ್ರಿಂದ ಸಾಫ್ಟಾಗಿ ಸಖತ್ತಾಗಿರುತ್ತೆ. ಇನ್ನು ಅವಳನ್ನ ಸ್ಕೂಲಿಗೆ ಬಿಟ್ಟು ನಾನು ಕೂಡ ಸ್ವಲ್ಪ ಬೇಗ ರೆಡಿ ಆಗಬೇಕಿತ್ತು ಅಂತೇಳಿ ಇವತ್ತು ಬೇಗ ರೆಡಿ ಆದೆ. ಯಾಕಂದರೆ ಇವತ್ತು ಗ್ರ್ಯಾಂಡ್ ಮೌರ್ಯದಲ್ಲಿ ನಮ್ಮದೊಂದು ಸೆಮಿನಾರ್ ನಡೀತಾ ಇದೆ. ಎವ್ರಿ ಮಂತು ಟ್ವೈಸು ನಾವೊಂದು ಈ ಸೆಮಿನಾರ್ನ ಮಾಡ್ತೀವಿ. ಇವತ್ತು ಕೂಡ ಮೌರ್ಯ ಪ್ಯಾಲೇಸಲ್ಲಿ ಸೆಮಿನಾರ್ ಇರೋದ್ರಿಂದ ಸ್ವಲ್ಪ ಬೇಗ ಬರೋಣ ಅಂತೇಳಿ ಬಂದೆ. ಇವಾಗಂತೂ ಮಾರ್ನಿಂಗೇ ತುಂಬ ಬಿಸಿಲಿದೆ, ಸೊ ಏನೂ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ವೆಹಿಕಲ್ನ ನಾನು ಆಫೀಸ್ ಹತ್ರನೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬೈ ವಾಕಲ್ಲಿ ಬಂದೆ. ಯಾಕಂದರೆ ಯಾರ್ಯಾರೆಲ್ಲ ಸೆಮಿನಾರ್ಗೆ ಬರ್ತಾರೆ ಅವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಬರೋಣ ಅಂತೇಳಿ. ಒಂದು ಇಬ್ಬರು ಮೂರು ಜನ ನಮ್ಮ ಕಡೆಯಿಂದನೂ ಬರ್ತೀರಂತ ಹೇಳಿದ್ದಾರೆ. ನೋಡೋಣ, ಬಂದ ಮೇಲೆ ಗೊತ್ತಾಗುತ್ತೆ. ಇನ್ನು ಈ ಸಲನೂ ಕೂಡ ಫಸ್ಟ್ ಫ್ಲೋರಲ್ಲೇ ನಮ್ಮ ಒಂದು ಮೀಟಿಂಗ್ನ ಇಟ್ಕೊಂಡಿದ್ದಾರೆ. ಕೆಲವೊಂದು ಸಲ ಫಸ್ಟ್ ಫ್ಲೋರು ಬ್ಯುಸಿ ಇದ್ದಾಗ ಫಿಫ್ತ್ ಫ್ಲೋರಲ್ಲಿ ಕೊಡ್ತಾರೆ. ಅದು ಚೆನ್ನಾಗಿದೆ ಓಪನ್ ಫ್ಲೋರು. ಬಟ್ಟು ಬಿಸಿಲು ಟೈಮು ಇವಾಗಂತೂ ಅಲ್ಲಿ ಕಾಲೇ ಇಡೋದಕ್ಕಾಗೋದಿಲ್ಲ. ಇಲ್ಲೇ ಕೊಟ್ಟಿದ್ದು ಒಳ್ಳೆಯದೇ ಆಯಿತು. ಇನ್ನು ನಾನು ಬರಬೇಕಾದ್ರೇ ಯಾರೆಲ್ಲ ಬರ್ಬೋದು ಅಂತ ಅವರೆಲ್ರಿಗೂ ಕಾಲ್ ಮಾಡ್ಕೊಂಡು ಬರ್ತಾಯಿದೆ. ಒಂದಿಬ್ಬರು ಮೂರು ಜನ ಮಾತ್ರ ಬರ್ತೀವಿ ನೋಡೋಣ ಅಂತ ಹೇಳಿದ್ದಾರೆ. ಬಂದಮೇಲೆ ಗೊತ್ತಾಗುತ್ತೆ. ಇನ್ನು ನಾನು ಬರೋಷ್ಟರಲ್ಲೇ ನೋಡಿ ಆಲ್ಮೋಸ್ಟ್ ಒಂದು 8 7 8 ಮೆಂಬರ್ಸ್ ಬಂದಿದ್ದಾರೆ. ಇನ್ನು ಕೆಲವರೆಲ್ಲ ಹಳೆಬ್ರೇ. ಎಲ್ಲರೂ ನನ್ನನ್ನೇ welcome ಮಾಡ್ತಿದ್ದಾರೆ ನೋಡಿ. ಒಂದು 4 8 8 ಮೆಂಬರ್ಸ್ ಬಂದು ಕೂತಿದ್ದಾರೆ ಆಲ್ರೆಡಿ. ಎಕ್ಸ್ಪೆಕ್ಟೇಷನ್ ಒಂದು 25-30 ಮೆಂಬರ್ಸ್ ಬರ್ಬೋದು ಅಂತ ಇದೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಇನ್ನೂ ಟೈಮ್ ಇದೆ, ಇನ್ನು 1 ಅವರ್ವರೆಗೂ ಬಂದರೂ ಬರ್ಬೋದು, ಹೇಳೋದಕ್ಕಾಗಲ್ಲ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬರೋರ್ಗೂ ಎಲ್ಲರೂ ಕೂಡ ನಂತರ ಫಾಲೋಅಪ್ ಮಾಡ್ತಾಯಿದ್ದಾರೆ. ಇನ್ನು ಅದ್ರ ಮಧ್ಯ ಕಾಫಿ ಟೀ ಬಂತು. ನಾನು ಸ್ವಲ್ಪ ಕಾಫಿ ಟ್ರೈ ಮಾಡೋಣ ಅಂತೇಳಿ ಕಾಫಿ ಕುಡಿದೆ, ಚೆನ್ನಾಗಿತ್ತು. ಈ ಸಲ ಸ್ವಲ್ಪ ಶುಗರ್ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಒಂದು ಈ ಸೆಮಿನಾರ್ಗೆ ರಿಟೈರ್ಡ್ ಅಫಿಷಿಯಲ್ ಜಾಸ್ತಿ ಬರೋದು ಅಂತೇಳಿ ಯಾವಾಗಲೂ ಶುಗರ್ ಕಡಿಮೆ ಮಾಡ್ತಾರೆ. ಹಾಗಾಗಿ ಇನ್ನು ಆಲ್ಮೋಸ್ಟ್ ಬಂದಿದ್ದಾರೆ, ಒಂದು 30 ಮೆಂಬರ್ಸ್ವರೆಗೂ ಬಂದಿದ್ದಾರೆ. ಸೊ ಮೀಟಿಂಗ್ಸು ಸ್ಟಾರ್ಟ್ ಆಗಿತ್ತು. ಎಲ್ಲ ಮ್ಯಾನೇಜರ್ಸು ಇದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದಾದಮೇಲೆ ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಡ್ರೈ ಜಾಮೂನು, ಬಿಸಿ ಬಿಸಿ ಬಜ್ಜಿ, ಬಾತು, ಟೊಮೆಟೊ ಬಾತು, ವೈಟ್ ರೈಸು, ಅದ್ರ ಜೊತೆಗೆ ಬೇಳೆ ರಸಮ್ಮು. ನೋಡೋದಕ್ಕಂತೂ ಸಖತ್ತಾಗಿದೆ, ಗಮ್ಮಂತ ಇದೆ. ಇನ್ನು ಅದ್ರ ಜೊತೆಗೆ ಗಟ್ಟಿ ಮೊಸರು, ಉಪ್ಪಿನಕಾಯಿ, ಫ್ರೂಟ್ ಸಲಾಡು, ಇನ್ನು ಎಲ್ರಿಗೂ ಫೇವ್ರೇಟ್ ಪಾಪಾಡು. ಸೊ ಒಳ್ಳೆ ಊಟ, ರಸಮ್ ಅಂತೂ ಗಮ್ಮಂತ ಚೆನ್ನಾಗಿದೆ ಸ್ಮೆಲ್ಲು, ಬಾತು ಬಿಸಿ ಬಿಸಿಯಾಗಿ ಗಮ್ಮಂತ ಇದೆ. ಇನ್ನು ಮೀಟಿಂಗು ಲಾಸ್ಟ್ ಸ್ಟೇಜಿಗೆ ಬಂದಿದೆ. ಇನ್ನು ಎಲ್ಲರಿಗೂ ಇದ್ರ ಬಗ್ಗೆ ನಮ್ಮ ಸೀನಿಯರ್ಸ್ ಕೂಡ ಯಾವ ಥರ ಇರುತ್ತೆ ನಮ್ಮಲ್ಲಿ ಜಾಯ್ನ್ ಆದರೆ, ಸೊ ಏನೇನು ಯೂಸ್ಫುಲ್ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಸೀನಿಯರ್ ಕೂಡ ಮಾತಾಡ್ತಾ ಇದ್ದಾರೆ. ನಮ್ಮ ಮ್ಯಾನೇಜರ್ಸ್ ಎಲ್ಲ ಮಾತಾಡಿ ಮುಗಿದ್ಮೇಲೆ ಲಾಸ್ಟಲ್ಲಿ ಇವರು ಮಾತಾಡೋದ್ರಿಂದ, ಬಂದಿರೋರು ಕೂಡ ಸೀನಿಯರೇ ಆದ್ದರಿಂದ ಅವ್ರಿಗಿನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋದು ಒಂದು ಭಾವನೆ. ಇವರಂತೂ ತುಂಬಾ ಚೆನ್ನಾಗಿ ಹೇಳ್ತಾರೆ. ಇವರು KEBಲಿ ರಿಟೈರ್ಡ್ ಆಗಿದ್ದು, ಲಾಸ್ಟು 6 ಇಯರ್ಸ್ ಆಗಿದೆ ರಿಟೈರ್ಡ್ ಆಗಿ. 4 ಇಯರ್ಸಿಂದ ನಮ್ಮ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿದ್ದಾರೆ. ಸೊ ಇವರಂತೂ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಅದರಲ್ಲೂ ರಿಟೈರ್ಡ್ ಆದ್ದರಿಂದ ತುಂಬ ಚೆನ್ನಾಗಿ ಕನ್ವರ್ಷನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವರ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ ಅಂಥೇಳಿ ಈ ಒಂದು ಸೆಮಿನಾರ್ಗಳಲ್ಲಿ ಜಾಸ್ತಿ ಇವ್ರ ಕೈಲೇ ಮಾಡಿಸೋದು. ಅದನ್ನು ಬಿಟ್ಟರೆ ಇನ್ನೂ ಒಂದು 8-9 ಜನ ಇದ್ದಾರೆ ಸೀನಿಯರ್ಸು. ಬಟ್ ಅವರೆಲ್ಲ ಅವರವರು ಫೋನ್ ಕಾಲ್ಸಲ್ಲೇ ಫುಲ್ಲು ಬ್ಯುಸಿಯಾಗಿದ್ದಾರೆ. ಇನ್ನು ಲಂಚ್ ಎಲ್ಲ ಬಂದು ವೇಟ್ ಮಾಡ್ತಾಯಿದ್ದಾರೆ, ಬಡಿಸೋದಕ್ಕೂ ಇಬ್ಬರು ಆಲ್ರೆಡಿ ನಿಂತಿದ್ದಾರೆ. ನೋಡೋಣ ಎಷ್ಟು ಜನ ಕನ್ವರ್ಷನ್ ಆಗ್ತಾರೆ, ಯಾರ್ಯಾರೆಲ್ಲ ನಾಳೆ ನಮ್ಮ ಒಂದು ಟ್ರೈನಿಂಗ್ ಸೆಕ್ಷನ್ಸ್ಗೆ ಬರ್ತಾರೆ ಅಂತ. ಇನ್ನು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ, ನಾಳೆ ಬಂದ ಮೇಲೇ ಗೊತ್ತಾಗೋದು ಇಷ್ಟು ಜನ ಬಂದರು ಅಂಥೇಳಿ. ಯಾಕೆಂದರೆ ಕೆಲವರು ಇಲ್ಲಿ ಬಂದಿರ್ತಾರೆ, ನಾಳೆ ಟ್ರೈನಿಂಗ್ ಬರೋದಿಲ್ಲ. ಬಟ್ ನೋಡೋಣ ಈ ಸಲ ಹೇಗಾಗುತ್ತೆ ಏನು ಅಂತ. ಸೊ ಈ ಒಂದು 30 ಮೆಂಬರ್ಸಲ್ಲಿ ಒಂದು ಈ ಸಲ ಒಂದು 5, 6, 7 ಜನ ಲೇಡೀಸೇ ಇದ್ದಾರೆ. ಲೇಡೀಸು ಈ ಒಂದು ಕಾನ್ಸೆಪ್ಟ್ಗೆ ಅರ್ಥ ಮಾಡಿಕೊಂಡು ಬರೋದು ಕಡಿಮೆನೇ. ಆಲ್ಮೋಸ್ಟ್ ಜೆಂಟ್ಸು, ಅದರಲ್ಲೂ ರಿಟೈರ್ಡ್ ಅಫಿಷಿಯಲ್ಸ್ಗೆ ಈ ಕಾನ್ಸೆಪ್ಟ್ ತುಂಬ ಇಷ್ಟ ಆಗುತ್ತೆ. ಸೊ ನಾನು ನೋಡಿರೋ ಮಟ್ಟಿಗೆ ಹೆಚ್ಚು ರಿಟೈರ್ಡ್ ಆಫೀಷಿಯಲೇ ಈ ಒಂದು ಕಾನ್ಸೆಪ್ಟನ್ನ ಇಷ್ಟಪಟ್ಟು ನಮ್ಮ ಆಫೀಸ್ಗೆ ಜಾಯ್ನ್ ಆಗಿರೋದು. ನಮ್ಮಲ್ಲಿ 99% ನೋಡೋದಾದರೆ ಆಲ್ಮೋಸ್ಟ್ ಎಲ್ಲ ರಿಟೈರ್ಡ್ ಅಫಿಷಿಯಲ್ಗಳನ್ನೇ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ರಿಟೈರ್ಡ್ ಆಗಿರೋರು ನಮ್ಮಲ್ಲಿ ಇದ್ದಾರೆ. ಅದು ತುಂಬಾ ಖುಷಿ ವಿಷಯ ನಮಗೆ. ಇನ್ನು ಇವರು ಹೇಳೋದ್ರದ್ದೆಲ್ಲ ಪೂರ್ತಿ ಎಲ್ಲ ನೀಟಾಗಿ ಕೇಳಿಸ್ಕೊತಾ ಇದ್ದಾರೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ನಾಳೆಯಿಂದ ನಮ್ಮ ಒಂದು ಆಫೀಸಲ್ಲೇ ಇವ್ರಿಗೆ ಒಂದು ಟ್ರೈನಿಂಗ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ IRDAದು ಒಂದು ಟ್ರೈನಿಂಗ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಯಾರೆಲ್ಲ ಬರ್ತಾರೆ ಅವರು ಗ್ಯಾರಂಟಿ ನಮ್ಮ ಒಂದು ಕಂಪ್ನಿಗೆ ಜಾಯ್ನ್ ಆಗ್ತಾರೆ ಅನ್ನೋದು. ಯಾರೂ ಏನು ಬೇಜಾರಾಗಿಲ್ಲ, ಎಲ್ಲ ಖುಷಿ ಖುಷಿಯಾಗಿ ಕೇಳ್ತಾ ಇದ್ದಾರೆ. ಸೊ ಈ ಥರ ಖುಷಿಯಾಗಿದ್ದರೆ ಪಕ್ಕಾ ಎಲ್ಲರೂ ನಾಳೆ ಬಂದೇ ಬರ್ತಾರೆ ಅಂತ. ಇನ್ನು ನಾಳೆ 11 to 3:30ವರೆಗೂ ನಮ್ಮ ಒಂದು ಕ್ಲಾಸಸ್ ಇರುತ್ತೆ. ಸೊ ಇವತ್ತೇ ಅದಕ್ಕೆ ಕ್ಲಾಸಸ್ ಬಗ್ಗೆನೂ ಹೇಳ್ತಾ ಇದ್ದಾರೆ. ಪ್ಲಸ್ ನಮಗೆ ಬೇಕಾಗಿರುವಂತಹ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ಗಳು ಅದು ತುಂಬಾ ಇಂಪಾರ್ಟೆಂಟು. ಸೊ ಅದ್ರ ಬಗ್ಗೆ ಕೂಡ ಇವರೇ ಎಲ್ಲ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಒಟ್ಟಿಗೆ ಎಲ್ಲ ಇಲ್ಲೇ ಕೊಟ್ಬಿಟ್ರೆ ಸರಿ, ಯಾಕೆಂದರೆ ಮತ್ತೆ ನಾಳೆ ಬಂದರೆ ನಾಳೆ ಕೆಲವೊಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಅದೊಂದು ತಲೆನೋವು.
ಒಂದಿಬ್ಬರು ಯಂಗರ್ ಕೂಡ ಇದ್ದಾರೆ. ಎಲ್ಲ ಆಲ್ಮೋಸ್ಟ್ ಸೀನಿಯರ್ ಸಿಟಿಸನ್ಸೇ ಇರೋದು. ಈ ಒಂದು ಕಾನ್ಸೆಪ್ಟ್ಗೆ ಸೀನಿಯರ್ ಸಿಟಿಸನ್ಸೇ ಬೆಸ್ಟು. ಇನ್ನು ಎಲ್ಲರಿಗೂ ಹೇಳಿದ ಮುಗಿಸಾಯಿತು. ಇನ್ನು ಊಟಕ್ಕೆ ಅಂತೇಳಿ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಇಲ್ಲಿ ವಾಶ್ರೂಮ್ ಇರೋದು ಹೊರಗಡೆ, ಹ್ಯಾಂಡ್ ವಾಶ್ ಕೂಡ ಹೊರಗಡೆ, ಊಟಕ್ಕೆ ಮಾತ್ರ ಇಲ್ಲಿರೋದು. ಸೊ ನಮಗಂತೂ ಇದು ತುಂಬಾ ಕಂಫರ್ಟೇಬಲ್ ಆಗಿದೆ ಹೋಟೆಲ್ಲು. ನಮ್ಮ ಆಫೀಸ್ಗೆ ಹತ್ರ ಇದೆ. ಸೊ ಪ್ರತಿ ತಿಂಗಳು 2 ಸೆಮಿನಾರು ಮಾಡೇ ಮಾಡ್ತೀವಿ. ಅದರಲ್ಲೂ ಈ ಹೋಟೆಲಂತೂ ಕನ್ಫರ್ಮಾಗಿ ಮಾಡೇ ಮಾಡ್ತೀವಿ. ಬೇರೆ ಫಂಕ್ಷನ್ಗಳನ್ನು ಮಾಡೋದಕ್ಕೆ ನಮಗೆ ಇದು ಸ್ಪೇಸ್ ಅಷ್ಟು ಜಾಗ ಸಾಲೋದಿಲ್ಲ. ಈ ಥರ 30-40 ಮೆಂಬರ್ಸು ಇಲ್ಲ 50 ಮೆಂಬರ್ಸ್ವರೆಗೂ ಮಾತ್ರ ಇಲ್ಲಿ ಮಾಡ್ಬೋದು. ಇಲ್ಲಿ ಕೆಲವೊಂದು ಬರ್ಡೇ ಫಂಕ್ಷನ್ಗಳು ಮಾಡ್ತಾರೆ, ನಾಮಕರಣ ಮಾಡ್ತಾರೆ, ಆ್ಯನಿವರ್ಸರಿ ಪಾರ್ಟಿಗಳು ಮಾಡ್ತಾರೆ. ಸೊ ಅದಕ್ಕೆಲ್ಲ ಸೂಟೇಬಲ್ ಆಗಿರುತ್ತೆ. ಇನ್ನು ಎಲ್ಲರೂ ಊಟ ಮಾಡ್ಕೊಂಡು ಹೋದ್ಮೇಲೆ ನಾನು ಕೂಡ ಬಿಸಿ ಬಿಸಿ ಬಾತು ಬಜ್ಜಿ ನಾನು ಕೂಡ ಊಟ ಮಾಡಿಕೊಂಡು ಇನ್ನು ಆಫೀಸಿಂದ ಮನೆಗೆ ಅಂತೇಳಿ ಹೊರಟೆ. ಮಧ್ಯಾಹ್ನ ಸೊ ಇನ್ನೇನು ನನಗೇನು ಆಫೀಸಲ್ಲಿ ಅಷ್ಟು ವರ್ಕ್ ಇರಲಿಲ್ಲ. ಹಾಗಾಗಿ ಸೊ ಅಲ್ಲಿಂದ ಡೈರೆಕ್ಟು ನಾನು RN ಫ್ಯಾಷನಿಗೆ ಬಂದೆ. RN ಫ್ಯಾಷನಲ್ಲಿ ಹೊಸ ಸ್ಟಾಕ್ಸ್ ಎಲ್ಲ ಬಂದಿತ್ತು. ಸುಮಾರು ಬಂದಿರೋದಂತಹ ಏನೋ ಫ್ರಾಕ್ಗಳಿರ್ಬೋದು, ಸ್ಯಾರೀಸ್ ಇರ್ಬೋದು, ಎಲ್ಲ ತುಂಬಾ ಖಾಲಿ ಕೂಡ ಆಗಿದೆ. ಅಲ್ಲಿ ನಟಣ್ಣ ನಮಗೆ ಬಿಸಿ ಬಿಸಿ ಬಜ್ಜಿ ತರಿಸ್ಕೊಟ್ರು. ಅದ್ರ ಜೊತೆಗೆ ಟೀ ಕಾಫಿ ಬಂತು. ಎಲ್ಲರೂ ಅಲ್ಲೇ ತಿಂತಾಯಿದ್ವಿ ಕಾಫಿ ಕುಟ್ಕೊಂಡು. ಸೊ ನಾನು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಅಲ್ಲಿಂದ ಹೊರಡಬೇಕಾದ್ರೆ ಇದು ಬಂದು ಎಕ್ಕದ ಗಿಡ, ಎಕ್ಕದ ಹೂವು, ಬಿಳಿ ಎಕ್ಕದ ಗಿಡ. ಸೊ ಒಂದಷ್ಟು ಎಲೆಗಳನ್ನ ಕಿತ್ಕೊಂಡು ಹೋಗಬೇಕಿತ್ತು. ಯಾಕೆ ಅಂದರೆ ನಾಳೆ ರಥಸಪ್ತಮಿ. ನಮ್ಮನೇಲಿ ಪ್ರತಿ ವರ್ಷ ರಥಸಪ್ತಮಿಗೆ ಈ ಒಂದು ಎಕ್ಕದೆಲೆನ ಯೂಸ್ ಮಾಡಿ, ಅಂದರೆ ಎಕ್ಕದೆಲೆನ ತಲೆ ಮೇಲೆ ಇಟ್ಕೊಂಡು ಅದ್ರ ಮೇಲಿಂದ ನೀರು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಾರೆ. ಹಾಗಾಗಿ ಒಬ್ಬೊಬ್ರಿಗೆ ಐದೈದು ಎಲೆ ಬೇಕು ಅಂತೇಳಿ ಕಿತ್ಕೊಂಡು ಹೋಗಬೇಕಿತ್ತು. ತುಂಬ ಜನ ಬಂದು ಕಿತ್ಕೊಂಡು ಹೋಗಿದ್ದಾರೆ. ಎಲ್ಲ ಗಿಡಗಳೆಲ್ಲ ಖಾಲಿ ಖಾಲಿ ಹೊಡಿತಿತ್ತು. ಸೊ ನಾನು ನಮ್ಮ ಮನೆಗೆ ಫೋನ್ ಮಾಡಿದೆ ಎಷ್ಟು ಬೇಕು ಅಂತೇಳಿ, ಅವ್ಳು ಆಲ್ರೆಡಿ ತಂದಿದ್ದೀನಿ ಅಂತ ಹೇಳಿದರು. ಹಾಗಾಗಿ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಬರೀ ಒಂದು 4-5 ಕಡ್ಡಿ ಹೂವು ಚೆನ್ನಾಗಿತ್ತು ಅಂತೇಳಿ ಅದನ್ನು ಮಾತ್ರ ಕಿತ್ಕೊಂಬಂದೆ ಅಷ್ಟೇ. ನೀನು ಮನೇಲೇ ತಂದಿಟ್ಟಿದ್ದೀನಿ ಅಂದಮೇಲೆ ನನಗೂ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಇನ್ನು ಇಲ್ಲೂ ಕೂಡ ಎಲ್ಲ ಪೂರ್ತಿ ತುಂಬ ಜನ ಇದು ತುಂಬ ದೊಡ್ಡ ದೊಡ್ಡ ಎಲೆ ಎಲ್ಲ ಕಿತ್ಕೊಂಡು ಹೋಗಿದ್ರು. ಸರಿ ಅಂತೇಳಿ ನಾನು ಇದು ಹೂ ಚೆನ್ನಾಗಿದೆ ಅಂತೇಳಿ ಕಿತ್ಕೊಂಬಂದೆ ಒಂದು ಕವರ್ಗೆ ಹಾಕ್ಕೊಂಡು. ಇನ್ನು ಅದಾದಮೇಲೆ ನಮ್ಮ ಮನೇಲಿ ಒಂದು ಬರ್ಡೇ ಫಂಕ್ಷನ್ ಇತ್ತು ಅಂಥೇಳಿ ಅವರು ಸಮೋಸ ಮತ್ತು ಬಿಸಿ ಬಿಸಿ ಜಿಲೇಬಿ ಕೊಟ್ಟಿದ್ದರು. ಸೊ ಇವತ್ತು ಬರೀ ಜಿಲೇಬಿನೂ ಚೆನ್ನಾಗಿತ್ತು, ಸಮೋಸನೂ ಚೆನ್ನಾಗಿತ್ತು. ಇದು ಗುಪ್ತಾ ಸೇದೇನೆ, ಹಾಗಾಗಿ ಎರಡೂ ಕೂಡ ಸಕ್ಕತ್ತಾಗಿತ್ತು. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ಎಲ್ಲರೂ ಹೊರಗಡೆ ಹೋದ್ವಿ.